Hi hello, welcome to my channel. ಯಾರೆಲ್ಲ ಭಾಗ ಒಂದರಿಂದ ಭಾಗ ಮೂರರ ತನಕ ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನೀನೇ ನನ್ನ ಪ್ರೀತಿ ಭಾಗ ನಾಲ್ಕು. ಇಷ್ಟೆಲ್ಲ ಮಾತುಕತೆ ನಡೆದರೂ ಭೂಮಿಗೆ ಇದೆಲ್ಲದರ ಪರಿವೇ ಇರುವುದಿಲ್ಲ. ಮಂಚದ ಒಂದು ಮೂಲೆಯಲ್ಲಿ ಮುದುಡಿ ಕೂತಿರುತ್ತಾಳೆ. ಗಗನ್ ಬಂದು ನಿಂತಿದ್ದರ ಪರಿವೆಯೂ ಇದ್ದಂತಿರಲಿಲ್ಲ. ಅವಳ ಮಂಚದ ಕೆಳಗೆ ಬಂದು ಕೂತ ಗಗನ್ ಅವಳ ಕಾಲನ್ನು ಹಿಡಿದನು. ಒಂದು ಕ್ಷಣ ಬೆಚ್ಚಿದ ಭೂಮಿ ಗಗನ್ನನ್ನು ನೋಡಿ, ಏನ್ ಮಾಡ್ತಿದೀಯ ಗಗನ್? ಕಾಲು ಯಾಕೆ ಹಿಡ್ಕೊಂಡಿದ್ದು? ಬಿಡೋ ಎಂದಳು. ಅವಳ ಮಾತು ಕೇಳಿಸಿಯೇ ಇಲ್ಲ ಎನ್ನುವಂತೆ ಅವಳ ಕಂಗಳನ್ನೇ ನೋಡುತ್ತಿದ್ದ ಗಗನ್ ಅವಳ ಕೈಗಳನ್ನು ಹಿಡಿದುಕೊಂಡು ಕೆನ್ನೆಗೆ ಬಾರಿಸಿಕೊಳ್ಳತೊಡಗಿದ. ಏನಾಗುತ್ತಿದೆ ಎಂಬುವುದೇ ತಿಳಿಯದ ಭೂಮಿ ಅವನಿಂದ ತನ್ನ ಕೈಗಳನ್ನು ಹಿಂತೆಗೆದುಕೊಂಡಳು. ಹೇ, ಏನ್ ಮಾಡ್ತಾ ಇದೀಯಾ ಗಗನ್? ಹುಚ್ಚೇನಾದ್ರೂ ಹಿಡೀತಾ? ಯಾಕೆ ಹೀಗೆಲ್ಲ ಮಾಡ್ತಿದೀಯಾ? ಹುಚ್ಚಿಡಿದಿದೆ ನಿನ್ ಪ್ರೀತಿ ಹುಚ್ಚು. ಏನಂದೆ? ಪ್ರೀತಿನಾ ನನ್ನ ಎಂದಳು. ಗೊಂದಲದಲ್ಲೇ ಗಗನ್ ಮುಖವನ್ನೊಮ್ಮೆ ನೋಡಿದಳು. ಅವಳ ಗೊಂದಲವನ್ನರಿತ ಗಗನ್, ಅಮ್ಮೋ, ನಿಜ ಹೇಳಬೇಕು ಅಂದ್ರೆ ನಾನ್ ನಿನ್ನನ್ನು ನನ್ನ ಪ್ರಾಣಕ್ಕಿಂತಲೂ ಜಾಸ್ತಿ ಇಷ್ಟಪಡ್ತಿದ್ದೀನಿ. ಅಪ್ಪ ಅಮ್ಮ ಇಲ್ಲದ ಅನಾಥ ನಾನು. ಪ್ರೀತಿ ಅಂದ್ರೆ ಏನೋ, ಅದಕ್ಕಿರೋ ಶಕ್ತಿ ಎಂಥದ್ದು ಅಂತ ನಿನ್ನನ್ನ ಪ್ರೀತಿಸಿದ ಮೇಲೇನೆ ಗೊತ್ತಾಗಿತ್ತು ನಂಗೆ. ನಾನ್ ನಿನ್ನ ನಿನ್ನೆ ಮೊನ್ನೆಯಿಂದ ಪ್ರೀತಿ ಮಾಡ್ತಾ ಇಲ್ಲ. ನಾಲ್ಕು ವರ್ಷ ಆಯ್ತು ಕಣೋ ನಿನ್ನ ನನ್ನ ಹೃದಯದಲ್ಲಿ ಇಟ್ಕೊಂಡು. ನಾನು ಈ ಊರಿಗೆ ಬರೋಕ್ಕೆ ಮುಂಚೆನೆ ನಿನ್ನನ್ನ ನೋಡಿ ನಿನ್ನನ್ನ ಆರಾಧಿಸುತ್ತಾ ಇದ್ದೀನಿ. ಯಾವಾಗೋ ಮನು ನಿನ್ನ ವಿಷಯ ಹೇಳ್ತಾನೆ ಇರ್ತಿದ್ದ, ಅದ್ಯಾಕೆ ಅಂತ ನಂಗೂ ಗೊತ್ತಿಲ್ಲ ಅಮ್ಮೋ. ಆಗ್ಲೇ ನೀ ನನ್ನ ಸರ್ವಸ್ವನೂ ಆಗ್ಬಿಟ್ಟೆ. ಮನೆಗೆ ಹೇಳಿದ್ದೆ ಕೂಡ. ಆಗ್ಲೇ ಅವನು ನಿನ್ನ ಫೋಟೋನ ನನಗೆ ತೋರಿಸಿದ್ದು. ಅಪ್ಪ ಅಮ್ಮ ಇಲ್ಲದೆ ಅನಾಥ ಆಗಿರೋನು ನಾನಾದ್ರೆ, ಅಪ್ಪ ಇದ್ದು ಅವರ ಪ್ರೀತಿ ನಿಂಗೆ ಸಿಗ್ತಾ ಇಲ್ವಲ್ಲ ಅಂತ ತುಂಬ ನೋವಾಗೋದು ನನಗೆ. ಹಾಗಿರ್ಬೇಕಾದ್ರೆ ಮನೆ ಊರಿಗೆ ಹೋಗ್ತೀನಿ ನೀನು ಬಾ ಅಂದಾಗ ಹೊರಟು ಬಂದಿದ್ದೆ. ಫಸ್ಟ್ ಟೈಮ್ ಮನೆಗೆ ಬಂದು ನಿನ್ನ ನೋಡಿದ್ನಲ್ಲ, ಅದೇ ನನ್ನ ಲೈಫ್ನ ಬೆಸ್ಟ್ ಬೆಸ್ಟ್ ಮೂಮೆಂಟ್ ಅಮ್ಮು. ನಿಂಗೆ ಗೊತ್ತಾ ಅಮ್ಮು, ಆಗಲೇ ನನಗೆ ಗೊತ್ತಾಗಿದ್ದು ನಿನ್ನ ಅಪ್ಪಂಗೂ ನೀನಂದ್ರೆ ತುಂಬ ಇಷ್ಟ. ಯಾವುದೋ ಒಂದು ಅರ್ಥ ಇಲ್ಲದ ಕಾರಣಕ್ಕೆ ನಿನ್ನ ದೂರ ಮಾಡ್ತಿದ್ದಾರೆ ಅಂತ. ಅವರು ಮಾತಾಡೋ ಪ್ರತಿ ಮಾತಲ್ಲೂ ನಿನ್ ಬಗ್ಗೆ ಕಾಳಜಿ ಇರೋದು. ಆಗ್ಲೇ ನನ್ನ ಪ್ರೀತಿಯೆಲ್ಲ ಹೇಳ್ಬಿಡಬೇಕು ಅನಿಸ್ತಿತ್ತು. ಆದರೆ ನಿನ್ನ ಮನಸ್ಸಲ್ಲಿ ಏನಿದೆ ಅಂತ ನನಗೆ ಗೊತ್ತಿರಲಿಲ್ಲ. ಹಾಗಾಗಿ ಎರಡನೇ ಸಲ ನಿಮ್ಮೂರಿಗೆ ನಾನು ಬರಬೇಕಾಯ್ತು. ಇಷ್ಟೆಲ್ಲ ಹೇಳೋನು ನೀನಾಗಿಯೇ ಪ್ರಪೋಸ್ ಮಾಡಿದ್ರು ಯಾಕೆ ಒಪ್ಕೊಂಡಿಲ್ಲ ಅಂತಾನ? ನಮ್ಮಿಬ್ಬರ ಪ್ರೀತಿ ನಾವಿಬ್ಬರೇ ಅಲ್ಲದೆ ಎಲ್ಲರೂ ಒಪ್ಪಿಕೊಂಡ್ರೆ ಒಳ್ಳೇದು ಅಲ್ವಾ?
ನಾನ್ ನಿನ್ನ ಪ್ರೀತಿಸೋದು ಮನೆಗೆ ಅಲ್ಲದೆ ಮತ್ತೊಬ್ಬರಿಗೂ ಗೊತ್ತಿತ್ತು. ಯಾರಿಗೆ ಎನ್ನುವಂತೆ ನೋಡಿದಳು. ತಾತನಿಗೆ. ಹೌದು, ನಾ ಎರಡನೇ ಬಾರಿ ಬರುವಾಗ ಮನೆ ಅವರಿಗೆ ವಿಷಯನ ತಿಳಿಸಿದ್ದ. ಅವರು ಒಪ್ಪಿಗೆ ಕೊಟ್ಟ ಮೇಲೇನೆ ನಾನು ಬಂದಿದ್ದು. ಹೀಗೆ ನಡೆದ ಎಲ್ಲ ವಿಷಯವನ್ನ ತಿಳಿಸಿದ ಗಗನ್ ಭೂಮಿಯನ್ನು ಎಬ್ಬಿಸಿ ಅವಳ ಮುಂದೆ ಮಂಡಿಯೂರಿ ಕುಳಿತು, ಅಮ್ಮು, ನಾನು ಕೇವಲ ನಿನ್ನನ್ನು ಪ್ರೀತಿಸುತ್ತಾ ಇಲ್ಲ, ನಿನ್ನನ್ನು ಪೂಜಿಸಿದ್ದೇನೆ. ನನ್ನ ಕೊನೆ ಉಸಿರು ಇರೋವರೆಗೂ ನಿನ್ನನ್ನು ಆರಾಧಿಸುತ್ತೀನಿ. ನೀನಿರುವ ಜಾಗದಲ್ಲೆಲ್ಲ ನಾನಿರಬೇಕು. ನೀನು ಕಣ್ಣು ಹಾಕುವ ವಸ್ತುಗಳಲ್ಲಿ ನನ್ನ ಉಸಿರಿರಬೇಕು. ನನ್ನ ಕಣ್ಣೋಟದೊಳಗೆ ನಿನ್ನನ್ನು ಸೆರೆ ಹಿಡಿದು ಜೀವನ ಪರ್ಯಂತ ನಿನ್ನ ಬದುಕೆಂಬ ಅರಮನೆಯಲ್ಲಿ ನಾನು ಇರಬೇಕೆಂಬ ಆಸೆಯನ್ನ ಪೂರೈಸುತ್ತೀಯ ಅಮ್ಮು ಎಂದನು. ಇಷ್ಟು ಹೇಳುವಾಗಲೇ ಅವನ ಕಂಗಳಲ್ಲಿ ನೀರು ತುಂಬಿಕೊಂಡಿತ್ತು. ಆ ದಿನ ನೀನು ನನ್ನನ್ನ ಇಷ್ಟಪಡುತ್ತೀಯ ಎಂದೆ. ಆಗ ನಿನ್ನನ್ನ ಎತ್ತಿ ಕುಣಿದಾಡಿ ಬಿಡಬೇಕು ಅನಿಸಿತ್ತು. ಆದರೆ ಸ್ವಲ್ಪ ಸಮಯ ಆಗ್ಲಿ, ಎಲ್ಲರಿಗೂ ನನ್ನ ವಿಷಯ ಹೇಳಿಯೇ ನಿನ್ನನ್ನು ನಾನು ಪ್ರೀತಿಸ್ತೀನಿ ಅಂತ ಹೇಳಬೇಕು ಅಂತ ಆ ದಿನ ಏನೂ ಮಾತಾಡದೆ ಇತ್ತಿದ್ದು. ನೀನು ಕಣ್ಣೀರಿಟ್ಟಾಗಲೇ ಇದ್ಯಾವುದು ಬೇಡ, ಎಲ್ಲ ಹೇಳಿಬಿಡಬೇಕು ಅಂತ ಅನಿಸ್ತಿತ್ತು. ಆದರೂ ಮನಸ್ಸನ್ನ ಗಟ್ಟಿ ಮಾಡಿಕೊಂಡು ಕಲ್ಲಾಗಿದ್ದೆ. ನಿನ್ನ ನೋಯಿಸಬೇಕು ಅಂತ ನಾನು ಹಾಗೆ ಮಾಡಲಿಲ್ಲ ಅಮ್ಮು. ಲವ್ you ಕಣೋ ಅಮ್ಮು ಎಂದನು. ಭೂಮಿ ಓಡಿ ಹೋಗಿ ಅವನ ಕೆನ್ನೆಗೆ ಬಾರಿಸಿದಳು. ಮೂರ್ನಾಲ್ಕು ಏಟು ಕೊಟ್ಟಾಗಲೇ ಅವಳು ಸಮಾಧಾನಗೊಂಡಿದ್ದು. ಅವಳಿಗೆ ಏನೂ ಹೇಳಲು ಕೇಳಲು ಇಷ್ಟವಿರಲಿಲ್ಲ. ಗಗನ್ ಸಿಕ್ಕಿದ್ದು ಅವಳಿಗೆ ನಿಧಿ ಸಿಕ್ಕಷ್ಟೇ ಸಂಭ್ರಮ. ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಅತ್ತಳು. ತಾನು ಪ್ರೀತಿಸುವ ವ್ಯಕ್ತಿ ತನ್ನನ್ನೇ ಪ್ರೀತಿಸುತ್ತಾನೆ ಅಂತ ಗೊತ್ತಾದ್ರೆ ಯಾರಿಗೆ ತಾನೇ ಖುಷಿ ಆಗಲ್ಲ. ಭೂಮಿಗೂ ತುಂಬ ಖುಷಿ ಆಗಿತ್ತು. ಇಷ್ಟು ದಿನದ ನೋವು, ಹತಾಶೆ ಎಲ್ಲವೂ ಸಂತೋಷವಾಗಿ ಪರಿವರ್ತನೆಗೊಂಡಿತ್ತು. ಸಮಾಧಾನಗೊಂಡ ಭೂಮಿ ಮುಖವನ್ನು ಎತ್ತಿ ಗಗನ್ನೊಮ್ಮೆ ನೋಡಿದಳು. ಅವನಲ್ಲೂ ಅಷ್ಟೇ, ಅವನ ಸಂತೋಷ ಅವನ ಕಂಗಳಲ್ಲೇ ಕಾಣುತ್ತಿತ್ತು. ಅವಳ ಕಣ್ಣೊರೆಸಿದ ಗಗನ್, ಎಲ್ಲರೂ ಕಾಯ್ತಾ ಇದ್ದಾರೆ, ಹೊರಗಡೆ ಹೋಗೋಣ್ವಾ ಎಂದನು. ಭೂಮಿ ತಲೆಯಾಡಿಸಿದಳು. ಎಷ್ಟು ದಿನದ ನೋವು ಮಂಜಿನಂತೆ ಕರಗಿ ಹೋಗಿತ್ತು. ಇಬ್ಬರು ಒಟ್ಟಿಗೆ ಬರುವುದನ್ನು ನೋಡಿದ ಮನೆಯ ಜನ ಸೀತಾರಾಮನ ಜೋಡಿಯಂತೆಯೇ ಇದೆ ಎಂದು ಖುಷಿಪಟ್ಟರು. ಎಲ್ಲರೂ ಸಂತೋಷದಿಂದ ಅದು ಇದು ಹರಟುತ್ತಾ ನಿಶ್ಚಿತಾರ್ಥ ಮದುವೆಯನ್ನು ಯಾವಾಗ ಇಟ್ಟುಕೊಳ್ಳೋಣ ಎನ್ನುವುದರ ಬಗ್ಗೆ ಚರ್ಚಿಸುತ್ತಿದ್ದರೆ ಭೂಮಿ ಗಗನ್ ಒಬ್ಬರನ್ನೊಬ್ಬರು ನೋಡಿಕೊಳ್ಳುತ್ತಾ ಈ ಲೋಕದ ಪರವೇ ಇಲ್ಲದಂತೆ ಇದ್ದರು. ಇದನ್ನು ಗಮನಿಸಿದ ಮನೆ ಕಣ್ಣ ಸನ್ನೆಯಲ್ಲೇ ಮನೆಯವರೆಲ್ಲರಿಗೂ ಅವರನ್ನು ನೋಡುವಂತೆ ತಿಳಿಸಿದ.
ಎಲ್ಲರೂ ಅವರತ್ತ ನೋಡಿ ಹೋ ಎಂದು ಕೂಗಿದರು. ಮನೆಯ ಜನರ ಕಿರಿಚಾಟಕ್ಕೆ ಇಬ್ಬರು ಮನೆಯವರನ್ನು ನೋಡಿದಾಗ ಎಲ್ಲರೂ ಕೀಚಾಯಿಸುವಂತೆ ಅವರನ್ನು ಕೂಗಿಸಲಾರಂಭಿಸಿದರು. ನಾಚಿಕೆಯಿಂದ ಭೂಮಿ ಅಲ್ಲಿಂದ ಓಡಿದಳು. ಇದಾದ ಸ್ವಲ್ಪ ದಿನದಲ್ಲೇ ಗಗನ್ ಭೂಮಿಯ ನಿಶ್ಚಿತಾರ್ಥ ಯಾವುದೇ ತೊಂದರೆ ಇಲ್ಲದೆ ನಡೆಯಿತು. ಮದುವೆಯ ದಿನಾಂಕ ಕೂಡ ನಿಶ್ಚಯವಾಗಿತ್ತು. ಪ್ರೇಮಿಗಳಿಬ್ಬರು ಯಾವುದೇ ಅಡೆತಡೆ ಇಲ್ಲದೆ ತಮ್ಮ ಸ್ವಚ್ಛಂದ ಪ್ರೀತಿಯಲ್ಲಿ ಮಿಂದೇಳುತ್ತಿದ್ದರು. ಮದುವೆಗೆ ಕೇವಲ ಒಂದು ವಾರವಿತ್ತು. ಭೂಮಿಯ ಮನೆಯಲ್ಲಿ ಮದುವೆಯ ಸಂಭ್ರಮ, ಎಲ್ಲೆಲ್ಲೂ ಸಡಗರ ಖುಷಿ ತುಂಬಿ ತುಳುಕುತ್ತಿತ್ತು. ಇತ್ತ ಗಗನ್ ಕೂಡ ತುಂಬಾ ಖುಷಿಯಾಗಿದ್ದ. ಹೀಗೆ ದಿನ ಸಾಗುತ್ತಲೇ ಇತ್ತು. ಮದುವೆ ಆಗೋವರೆಗೂ ಗಂಡು ಹೆಣ್ಣು ನೋಡಿಕೊಳ್ಳಬಾರದು ಎಂದು ಹೇಳಿದ್ದರಿಂದ ಇಬ್ಬರು ವಿರಹದ ತಾಪದಿಂದ ಬೇಯುತ್ತಿದ್ದರು. ಇದರಲ್ಲೂ ಒಂದು ರೀತಿಯ ಸುಖವನ್ನು ಅನುಭವಿಸುತ್ತಿದ್ದರು. ಅಂದು ಮದುವೆಯ ದಿನ ಗಗನ್ ಬಿಳಿ ಪಂಚೆ, ಬಿಳಿ ಶರ್ಟ್ ತೊಟ್ಟು, ತಲೆಗೆ ಪೇಟ, ಒಳ್ಳೆ ಮನ್ಮಥನಂತೆ ಕಾಣುತ್ತಿದ್ದ. ಅವನು ಹಾಕಿದ ಬಾಸಿಂಗ ಅವನ ಹಂದವನ್ನು ಎರಡರಷ್ಟು ಹೆಚ್ಚಿಸಿತ್ತು. ರಾಧಮ್ಮನವರು ಗಗನ್ನೊಮ್ಮೆ ನೋಡಿ ಒಳ್ಳೆ ರಾಜ್ಕುಮಾರನ ಹಾಗೆ ಕಾಣ್ತಿದೀಯಾ ಎಂದು ಚಿಕ್ಕದಾಗಿ ಗಲ್ಲಕ್ಕೆ ದೃಷ್ಟಿಪಟ್ಟು ಇಟ್ಟು ಹೋದರು. ಗಗನ್ ಮದುವೆಯ ಮಂಟಪದಲ್ಲಿ ಕೂತು ಪುರೋಹಿತರು ಹೇಳುವ ಹಾಗೆ ಮಾಡುತ್ತಿದ್ದರು. ಮನಸ್ಸು ಭೂಮಿಯ ಆಗಮನಕ್ಕೆ ಕಾಯುತ್ತಿತ್ತು. ಪುರೋಹಿತರು ಮದುವೆ ಹುಡುಗಿಯನ್ನು ಕರೆಯಿರಿ ಎಂದು ಹೇಳುತ್ತಿದ್ದಂತೆ ಗಗನ್ನ ಹೃದಯದ ಬಡಿತ ಹೆಚ್ಚಾಯಿತು. ತನ್ನ ಹೃದಯದ ಅರಸಿಯ ಆಗಮನವನ್ನು ಈ ರೀತಿಯಾಗಿ ಹೇಳುತ್ತಿದೆ ಎಂದರಿತ. ಭೂಮಿಯ ಮುಖವನ್ನು ಇನ್ನೇನು ನೋಡಬೇಕು ಎನ್ನುವಷ್ಟರಲ್ಲಿ ಮುಖಕ್ಕೆ ಅಡ್ಡವಾಗಿ ಅಂತರ್ಪಟ ಹಿಡಿದರು. ಗಗನ್ ಮುಖ ಚಿಕ್ಕದಾಯಿತು. ಇದನ್ನು ಗಮನಿಸಿದ ಮನೆ, ಹಿರಪ್ಪ, ಇನ್ನೇನು ಅವಳು ನಿನ್ನ ಹೆಂಡತೀನೇ, ಎಷ್ಟೊತ್ತು ಬೇಕಾದ್ರೂ ನೋಡ್ತಾ ಕುತ್ಕೋಬಹುದು, ಈಗ ಗಮನವನ್ನ ಶಾಸ್ತ್ರಕ್ಕೆ ಹಾಕಪ್ಪ ಎಂದನು. ಗಗನ್ ಮುಖವನ್ನು ಪೆದ್ದು ಪೆದ್ದಾಗಿ ಮಾಡಿ ನಕ್ಕನು. ಅಂತೂ ಅಂತರ್ಪಟವನ್ನು ಸರಿಸುವ ಸಮಯ ಮತ್ತೆ ಗಗನ್ ಹೃದಯದ ಬಡಿತ ಜಾಸ್ತಿಯಾಯಿತು. ಅಂತರ್ಪಟ ಸರಿತಿದ್ದೆ ಅವಳನ್ನ ನೋಡಿದ ಗಗನ್ ಹೃದಯ ಬಡಿತ ಒಮ್ಮೆಲೆ ನಿಂತಂತಾಯಿತು. ಮೊದಲೇ ಸುಂದರಿ ಭೂಮಿ, ಇನ್ನು ಮದುವೆಯ ಹುಡುಗಿಯ ಸಿಂಗಾರ ಎಂದರೆ ಕೇಳಬೇಕೆ? ಅವಳ ಕಪ್ಪು ಕಂಗಳು ಕಾಡಿಗೆ ಹಚ್ಚಿ ಅವಳ ಅಂದವನ್ನು ಹೆಚ್ಚಿಸಿತ್ತು. ಕಿವಿಯ ಓಲೆ, ಮೂಗತಿ, ಹಣೆಯ ಪಟ್ಟು, ಆ ಹಳದಿ ಮಿಶ್ರಿತ ಕೇಸರಿ ಬಣ್ಣದ ಸೀರೆ, ಕೈತುಂಬ ಹಸಿರು ಹಾಗೂ ಬಂಗಾರದ ಬಳೆಗಳು ಅವಳ ಅಂದವನ್ನು ದ್ವಿಗುಣಗೊಳಿಸಿತು. ಅವಳನ್ನೇ ನೋಡುತ್ತಾ ಇದ್ದ ಗಗನ್ನ, ಏನ್ ಹಾಗ್ ನೋಡ್ತಿದೀಯಾ, ದೃಷ್ಟಿ ಆಗುತ್ತೆ ಎಂದಳು ತುಂಟತನದಲ್ಲಿ ಭೂಮಿ. ಅವಳ ಕಿವಿಯ ಬಳಿ ಸರಿದ ಗಗನ್, ಅಮ್ಮೋ ಲುಕಿಂಗ್ ಸೋ ಬ್ಯೂಟಿಫುಲ್, ಆದ್ರೂ ಏನೋ ಒಂದು ಕಮ್ಮಿ ಎಂದು ಕಣ್ಣೊಡೆದ ಗಗನ್. ಒಂದೊಳ್ಳೆ ಮುಹೂರ್ತದಲ್ಲಿ ಗಗನ್ ಭೂಮಿಗೆ ತಾಳಿಯನ್ನು ಕಟ್ಟಿದ. ಇಬ್ಬರು ಹಿರಿಯರ ಸಮ್ಮುಖದಲ್ಲಿಯೇ ಸತೀಪತಿಗಳಾಗಿ ಎಲ್ಲರ ಆಶೀರ್ವಾದವನ್ನು ಪಡೆದುಕೊಂಡರು. ಮದುವೆಗೆ ಬಂದ ಎಲ್ಲರೂ ಇಬ್ಬರನ್ನು ನೋಡಿ ಒಳ್ಳೆ ಜೋಡಿ ಎಂದು ಶುಭ ಹಾರೈಸಿ ಹೋದರು.
ಊಟ ಮಾಡುವಾಗ ಒಬ್ಬರಿಗೊಬ್ಬರು ಸಿಹಿ ತಿನ್ನಿಸಿಕೊಳ್ಳುವಂತೆ ಎಲ್ಲರೂ ಕಾಡಿಸಿದಾಗ ಭೂಮಿ ಗಗನ್ಗೆ, ಗಗನ್ ಭೂಮಿಗೆ ಸಿಹಿ ತಿನ್ನಿಸಿಕೊಂಡರು. ಅಲ್ಲದೆ ಭೂಮಿ ಎಷ್ಟು ಹೇಳಿದರೂ ಕೇಳದೆ ಗಗನ್ ಅವಳಿಗೆ ಊಟವನ್ನೇ ಮಾಡಿಸಿದ. ಇದನ್ನು ನೋಡಿದ ಎಲ್ಲರೂ ಇವರ ಕಾಲೆಳೆದರೆ ಗಗನ್ ಅವರ ಜೊತೆಗೆ ನಕ್ಕನು. ಭೂಮಿಯ ಕೆನ್ನೆ ಮಾತ್ರ ಟೊಮ್ಯಾಟೊ ಹಣ್ಣಿನಂತೆ ಕೆಂಪಗಾಗಿತ್ತು. ಹೆಂಗಳೆಯರು ಸುತ್ತಲೂ ಕೂತು ಆ ದಿನದ ರಾತ್ರಿಯ ಕಾರ್ಯಕ್ರಮವನ್ನು ಹೇಳಿ ಭೂಮಿಯನ್ನು ಗೋಳೈದುಕೊಳ್ಳುತ್ತಿದ್ದರು. ಭೂಮಿ ನಾಚಿಕೆಯಿಂದ ಆಗಲೇ ಕೆಂಪಾಗಿ ಹೋಗಿದ್ದಳು. ಅವಳನ್ನು ಸಿಂಗರಿಸಿದ ಹೆಂಗಳೆಯರು ಅವಳನ್ನು ರೂಮ್ ಒಳಗೆ ಕಳುಹಿಸಿ ಹೊರಬಂದರು. ರೂಮೆಲ್ಲ ಹೂಗಳಿಂದ ಅಲಂಕಾರ ಮಾಡಿಕೊಂಡು ತುಂಬ ಸುಂದರವಾಗಿ ಕಾಣುತ್ತಿತ್ತು. ಆದರೆ ಅಲ್ಲಿ ಇರಬೇಕಾದವರೇ ಅಲ್ಲಿರಲಿಲ್ಲ. ಅವಳ ಕಣ್ಣು ರೂಮಲ್ಲೆಲ್ಲ ಹುಡುಕಾಡಿತು. ಗಗನ್ ಕಾಣಲಿಲ್ಲ. ರೂಮ್ ಹೊರಗಡೆಯ ಬಾಲ್ಕನಿಯಲ್ಲಿ ಗಗನ್ ನಕ್ಷತ್ರವನ್ನು ನೋಡುತ್ತಾ ನಿಂತಿದ್ದ. ಅವಳು ಅವನತ್ತ ಹೋಗಿ ಗಗ್ಗು ಎಂದಳು. ಅವಳತ್ತ ತಿರುಗಿದ ಗಗನ್ ಕಣ್ಣಲ್ಲಿ ನೀರು ತುಂಬಿಕೊಂಡಿತ್ತು. ಏನಾಯ್ತು ಗಗ್ಗು, ಯಾಕೋ ಅಳ್ತಿದ್ಯಾ? ಏನ್ ಬೇಜಾರಾಯ್ತು? ನಾನೇನಾದ್ರೂ ಹರ್ಟ್ ಮಾಡಿದ್ನಾ? ಅಥವಾ ಯಾರಾದ್ರೂ ನಿನ್ ಮನ್ಸಿಗೆ ಬೇಜಾರಾಗೋ ಥರ ನಡ್ಕೊಂಡ್ರಾ ಹೇಳು ಎನ್ನುವಷ್ಟರಲ್ಲಿಯೇ ಅವಳ ಕಂಗಳು ತುಂಬಿಕೊಂಡವು. ಯಾರೂ ಏನೂ ಹೇಳಿಲ್ಲ ಅಮ್ಮೋ. ಮದುವೆ ಅನ್ನೋದು ಎಲ್ಲರ ಲೈಫ್ನಲ್ಲಿ ಮುಖ್ಯ ಘಟ್ಟ ಅಲ್ವಾ? ಈ ಸಂತೋಷದಲ್ಲಿ ಅಪ್ಪ ಅಮ್ಮ ನನ್ನ ಜೊತೆ ಇಲ್ಲ ಅಂತ ಸ್ವಲ್ಪ ಬೇಜಾರಾಯ್ತು ಅಷ್ಟೇ, ಇನ್ನೇನಿಲ್ಲ ಕಣೋ ಎಂದನು. ಅವನ ಕೈ ಹಿಡಿದು ಕರೆದುಕೊಂಡು ಬಂದು ಮಂಚದ ಮೇಲೆ ಕೂರಿಸಿ ತಾನು ಕೂತ ಭೂಮಿ ಅವನನ್ನ ತನ್ನ ಕಾಲ ಮೇಲೆ ಮಲಗಿಸಿಕೊಂಡು ಅವನ ತಲೆಯಲ್ಲಿ ಕೈ ಆಡಿಸುತ್ತಾ, ಗಗ್ಗು, ನೀನ್ ಹೀಗೆಲ್ಲ ಬೇಜಾರ್ ಮಾಡ್ಕೊಂಡ್ರೆ ನಂಗೂ ಹರ್ಟ್ ಆಗುತ್ತೆ ಅಲ್ವಾ? ನೀನೇ ತಾನೇ ಹೇಳ್ತಿದ್ದೆ ಅಪ್ಪ ಅಮ್ಮ ಎಲ್ಲೂ ಹೋಗಿಲ್ಲ, ನನ್ ಜೊತೆನೇ ಇದ್ದಾರೆ ಅಂತ. ಹೀಗ್ಯಾಕೆ ಅಳ್ತಾ ಇರೋದು ನೀನು? ಹಾ, ನೀನ್ ಹೀಗೆ ಬೇಜಾರಲ್ಲಿದ್ರೆ ಮೇಲಿರೋ ಅಪ್ಪ ಅಮ್ಮ ಬೇಜಾರಾಗಲ್ವಾ? ನನ್ ಮುದ್ದು ಕಣೋ ನೀನು, ನಿನ್ ಜೊತೆ ನಾನಿದ್ದೀನಿ ಅಲ್ವಾ? ಅಪ್ಪ ಅಮ್ಮನ ಪ್ರೀತಿ ಪೂರ್ತಿ ಕೊಡೋಕೆ ಆಗದೆ ಇದ್ರೂ ನಿನ್ನನ್ನ ತುಂಬಾ ಪ್ರೀತಿ ಮಾಡ್ತೀನಿ. ಪ್ಲೀಸ್ ಕಣ ರಾಜ, ಬೇಜಾರಾಗಿ ಕೂತ್ಕೋಬೇಡ್ವೋ ಎಂದು ಅವನನ್ನು ಸಮಾಧಾನಿಸುತ್ತಿರುವ ಪರಿ ನೋಡಿ ಗಗನ್ಗೆ ನಗು ಬಂತು. ಅಮ್ಮು ಎಂದನು ಪ್ರೀತಿಯಿಂದ. ಏನು ಎಂಬಂತೆ ಅವನ ಮುಖದತ್ತ ಬಗ್ಗಿದಳು. ಅಮ್ಮು, ಒಂದು ಹಾಡೇಳು ಪ್ಲೀಸ್ ಅಮ್ಮು. ಅವನ ತಲೆ ಸವರುತ್ತಾ, ಪರಪಂಚ ನೀನೇ, ನನ್ನ ಪರಪಂಚ ನೀನೇ, ನೀನೇ ಎಲ್ಲ ಬೇರೇನಿಲ್ಲ, ಪರಪಂಚ ನೀನೇ. ಹಾಡು ಮುಗಿಸುವುದರ ಒಳಗೆಯೇ ಗಗನ್ ನಿದ್ದೆ ಮಾಡಿಬಿಟ್ಟಿದ್ದ. ಆ ಮುದ್ದು ಮುಖ ನೋಡಿ ಭೂಮಿಗೆ ಮುದ್ದು ಹುಕ್ಕಿ ಬಂತು. ಅವನ ಹಣೆಗೆ ಮುತ್ತಿಟ್ಟ ಭೂಮಿ ಮೆಲ್ಲಗೆ ಅವನ ತಲೆಯನ್ನು ದಿಂಬಿಗೆ ಇಟ್ಟು ಹೊದಿಕೆಯನ್ನು ಹಾಕಿ ಅವನ ಕೈಗಳನ್ನು ಹಿಡಿದುಕೊಂಡು ತಾನು ನಿದ್ದೆಗೋದಳು. ಗಗನ್ ಹೇಳುವುದರ ಒಳಗೆ ಎದ್ದ ಭೂಮಿ ಸ್ನಾನ ಮುಗಿಸಿ ತಲೆ ಒರೆಸಿಕೊಳ್ಳುತ್ತಾ ಬರುತ್ತಿದ್ದಳು. ಈಗಷ್ಟೇ ಎಚ್ಚರಗೊಂಡಿದ್ದ ಗಗನ್ಗೆ ತುಂಟುತನದ ಉಪಾಯ ಒಂದು ಹೊಳೆಯಿತು. ಎಚ್ಚರವಾಗಿಯೇ ಇಲ್ಲ ಎನ್ನುವಂತೆ ಕಣ್ಣು ಮುಚ್ಚಿಕೊಂಡು ಮಲಗಿದನು.
ಇದನ್ನರಿಯದ ಭೂಮಿ ಅವನಲ್ಲಿ ಬಂದು ಹಣೆಯನ್ನು ನೆವರಿಸಿ ಮುತ್ತು ಕೊಡಲೆಂದು ಬಗ್ಗಿದಾಗ ಗಗನ್ ತನ್ನ ಕತ್ತನ್ನು ಮುಂದೆ ಮಾಡಿದನು. ಆಕಸ್ಮಿಕವಾಗಿ ಅವನ ತುಟಿ ಇವಳ ತುಟಿಗೆ ಸಿಹಿಯಾದ ಮುತ್ತನ್ನಿಟ್ಟನು. ಮೊದಲ ಮುತ್ತು, ಇಬ್ಬರಲ್ಲೂ ಒಂದು ರೀತಿಯ ರೋಮಾಂಚನ. ಕೆನ್ನೆಯಲ್ಲ, ಮುಖವೇ ರಂಗೇರಿತ್ತು. ಅವಳ ಮುಖವನ್ನೊಮ್ಮೆ ನೋಡಿದ. ಆಗಲೇ ಮತ್ತೂ ತುಂಟಾಟ ಮಾಡುವ ಮನಸ್ಸಾಯಿತು. ಅವಳ ಸೊಂಟವನ್ನು ಜಿಗುಟಿದನು. ಅಮ್ಮ, ಲೋ ಗೂಬೆ, ಕಚಗುಳಿ ಆಗುತ್ತೆ, ಹಾಗೆಲ್ಲ ಮಾಡಬೇಡ ಪ್ಲೀಸ್. ಓಹೋ, ಗಂಡಂಗೆ ಗೂಬೆ ಅಂತೀಯಾ ಎಂದು ಮತ್ತೆ ಹಾಗೆ ಮಾಡಲು ಹೋದವನಿಂದ ತಪ್ಪಿಸಿಕೊಂಡು ಓಡಿದಳು. ಅಂದು ಇಬ್ಬರು ಚಿಕ್ಕಮಗಳೂರಿಗೆ ಹೋಗುವವರಾಗಿದ್ದರು. ಎಲ್ಲರಿಗೂ ಬೇಸರವೇ, ಆದರೂ ಗಂಡನ ಜೊತೆ ಕಳಿಸಲೇಬೇಕಲ್ಲ. ಮನಸ್ಸಲ್ಲಿ ಬೇಸರವಿದ್ದರೂ ನಗು ನಗುತ್ತಲೇ ಭೂಮಿ ಗಗನ್ರನ್ನು ಕಳುಹಿಸಿದರು. ನಿಮ್ಮ ಮಗಳನ್ನ ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನ ಮಾಡ್ತೀನಿ ಎಂದು ಹೇಳಿ ಹಿರಿಯರ ಮನಸ್ಸಿಗೆ ನೆಮ್ಮದಿ ತಂದಿದ್ದ. ಎಲ್ಲರನ್ನೂ ಬಿಟ್ಟು ಬಂದಿದ್ದಕ್ಕಾಗಿ ಭೂಮಿ ಕೂಡ ಸ್ವಲ್ಪ ಮೌನವಾಗಿಯೇ ಇದ್ದಳು. ಇದನ್ನು ಗಮನಿಸಿದ ಗಗನ್, ಅಮ್ಮೋ, ನಿಂಗೆ ಬೇಜಾರಾಗ್ತಿದೆ ಅಂತ ನಂಗೊತ್ತು, ಪ್ಲೀಸ್ ಬೇಜಾರಾಗಬೇಡ. ನೀನ್ ಡಲ್ ಆಗಿದ್ರೆ ನಾನು ಡಲ್ ಆಗೋಗ್ತೀನಿ. ಅಪ್ಪ ಅಮ್ಮನ ಪ್ರೀತಿನ ನಿಂಗೆ ನಾನು ಕೊಡೋಕೆ ಆಗ್ದೇ ಇದ್ರೂ ಮನೆಯವರ ನೆನಪು ಬರದೇ ಇರೋ ಥರ ನೋಡ್ಕೊಳ್ಳೋಕೆ ಪ್ರಯತ್ನ ಅಂತೂ ಮಾಡ್ತೀನಿ ಎಂದನು. ಭೂಮಿ ಕೂಡ ಅಷ್ಟರೊಳಗೆ ಸ್ವಲ್ಪ ಸಮಾಧಾನವಾಗಿದ್ದರಿಂದ ಅದು ಇದು ಮಾತನಾಡುತ್ತಾ ಮನೆಯನ್ನು ತಲುಪಿದರು. ಮನೆಯ ಕೆಲಸದ ಹಿರಿಯರೆಲ್ಲರೂ ಸೇರಿ ನವಜೋಡಿಗಳಿಗೆ ಆರತಿ ಎತ್ತಿ ಮನೆ ತುಂಬಿಸಿಕೊಳ್ಳುವ ಶಾಸ್ತ್ರ ಮಾಡಿದರು. ಅವರ ಆಶೀರ್ವಾದ ಪಡೆದ ಜೋಡಿಗೆ ನೂರ್ಕಾಲ ನಗ್ತಾ ಬಾಳಿ ಎಂದು ಆಶೀರ್ವದಿಸಿದರಲ್ಲದೆ ಯಾವುದೇ ಅಹಂಕಾರ ದರ್ಪ ಇಲ್ಲದ ಜೋಡಿ ಕಂಡು ಎಲ್ಲರ ಕಣ್ಣಂಚಲ್ಲಿ ಸಂತೋಷದ ನೀರು ತುಂಬಿಕೊಂಡಿತು. ನಂತರ ಅವರಿಬ್ಬರು ಗಗನ್ ತಂದೆ ತಾಯಿಯ ಫೋಟೋ ಬಳಿ ಹೋಗಿ ನಮಸ್ಕರಿಸಿದರು. ಭೂಮಿ ದೇವರ ಮನೆಗೆ ಹೋಗಿ ದೀಪ ಹಚ್ಚಿ ಬಂದು ರೂಮ್ನತ್ತ ಹೋದಳು. ರೂಮ್ಗೆ ಬಂದ ಭೂಮಿ ಗಗನ್ನನ್ನು ಹುಡುಕುತ್ತಿದ್ದಳು. ಅವಳ ಹಿಂದಿನಿಂದ ಬಂದು ಗಗನ್ ಅವಳನ್ನು ತಬ್ಬಿಕೊಂಡು ಕೆನ್ನೆಗೊಂದು ಮುತ್ತಿಕ್ಕಿದನು. ಏನ್ ಮಾಡಿದ್ ನೀನೀಗ? ಹೊತ್ತು ಗೊತ್ತು ಇಲ್ವಾ ನಿಂಗೆ? ಅಯ್ಯೋ, ನನ್ನ ಹೆಂಡ್ತಿನ ನಾನ್ ಮುದ್ದಾಡೋಕೆ ಯಾರ್ ಪರ್ಮಿಷನ್ ಬೇಕಪ್ಪ? ಇದಕ್ಕೇನ್ ಕಮ್ಮಿ ಇಲ್ಲ, ಬಾ ಊಟ ಮಾಡೋಣ, ನಾನೇ ಅಡುಗೆ ಮಾಡಿದ್ದೀನಿ, ಎಲ್ಲರ ಜೊತೆ ಒಟ್ಟಿಗೆ ಮಾಡೋಣ ಎನ್ನುತ್ತಾ ಅವನ ಕೈ ಎಳೆದಳು. ನಾನೇನೋ ಕೊಟ್ನಲ್ವಾ, ಅದನ್ನ ವಾಪಸ್ ಕೊಡು, ಆಗ ಬರ್ತೀನಿ. ಇಲ್ಲ ಊಟನೂ ಬೇಡ ಏನೂ ಬೇಡ ಎಂದು ಚಿಕ್ಕ ಮಕ್ಕಳಂತೆ ಹಠ ಮಾಡಿದನು. ಒಳ್ಳೆ ಮಾತಲ್ಲಿ ಹೇಳಿದ್ರೆ ಅರ್ಥನೇ ಆಗಲ್ವಲ್ಲ ಎಂದು ಅವನ ಹೊಟ್ಟೆಗೆ ಕಚಗುಳಿ ಇಡಲು ಪ್ರಾರಂಭಿಸಿದಳು. ಅಮ್ಮು ಬೇಡ ಕಣೆ, ಕಚಗುಳಿ ಆಗುತ್ತೆ ಪ್ಲೀಸ್.
ಹಾಗ್ ಬಾ ದಾರಿಗೆ, ಊಟಕ್ಕೆ ಬಾ ಅಂದ್ರೆ ಕೇಳಬೇಕು ಎಂದಳು. ಬಂದೆ ಬಂದೆ ಎನ್ನುತ್ತಾ ಹೊರಟವನನ್ನ ತನ್ನತ್ತ ಎಳೆದುಕೊಂಡ ಭೂಮಿ ಅವನ ಕೆನ್ನೆಗೊಂದು ಸಿಹಿಯಾದ ಮುದ್ರೆಯನ್ನಿಟ್ಟು ಅಲ್ಲಿಂದ ಓಡಿದಳು. ಇತ್ತ ಗಗನ್ ಬಾಯಿ ಬಿಟ್ಕೊಂಡೇ ಇದ್ದ. ಪುನಃ ಓಡಿ ಬಂದ ಭೂಮಿ ಗಗನ್ನ ಕಿವಿಯಲ್ಲಿ, ಬಾಯಿ ಮುಚ್ಕೊಂಡು ಊಟಕ್ಕೆ ಬನ್ನಿ, ಇಲ್ಲ ಸೊಳ್ಳೆ ಒಳಗಡೆ ಹೋಗುತ್ತೆ ಎಂದು ಹೇಳಿ ಓಡಿದಳು. ನಗುತ್ತಾ ಕೆಳಗಿಳಿದು ಬಂದ ಗಗನ್ ಆಗಲೇ ಭೂಮಿ ಕೆಲಸದವರಿಗೆಲ್ಲ ತಾನೇ ತನ್ನ ಕೈಯಾರೆ ಬಡಿಸುತ್ತಿದ್ದಳು. ಎಲ್ಲರನ್ನೂ ಪ್ರೀತಿಸುವ ಅವಳ ಗುಣಕ್ಕೆ ಮತ್ತೆ ಸೋತು ಹೋದ ಗಗನ್, ಬಾ ಗಗ್ಗು, ನಿನಗೂ ಬಡಿಸಿದೀನಿ ಎಂದಳು. ಅನ್ನವನ್ನು ಕಲಸಿದ ಗಗನ್ ಭೂಮಿಯನ್ನು ತನ್ನ ಪಕ್ಕ ಕೂರಿಸಿಕೊಂಡು ಅವಳಿಗೆ ತಿನ್ನಿಸಿದನು. ಭೂಮಿ ಇವನಿಗೆ ತಿನ್ನಿಸಿದಳು. ಇವರಿಬ್ಬರ ಪ್ರೀತಿಯನ್ನು ಕಂಡ ಮನೆಯ ಕೆಲಸದವರು, ಎಷ್ಟು ಒಳ್ಳೆಯ ಜೋಡಿ, ಯಾರ ಕಣ್ಣು ಸೋಕದಿರಲಿ ಎಂದು ಹಾರೈಸಿದರು. ಊಟ ಮಾಡಿ ಮಲಗುವಾಗ ಗಗನ್ಗೆಂದು ಕೈಯಲ್ಲಿ ಹಾಲಿಡಿದು ಬಂದಿದ್ದ ಭೂಮಿ, ತಗೋ ಗಗ್ಗು ಹಾಲು ಎಂದಳು. ಭೂಮಿಯನ್ನ ತನ್ನ ಪಕ್ಕ ಕೂರಿಸಿಕೊಂಡ ಗಗನ್, ನೀನ್ ಕುಡಿದ್ಯಾ ಎಂದನು. ಇಲ್ಲ ಎನ್ನುವಂತೆ ತಲೆ ಅಲ್ಲಾಡಿಸಿದ ಭೂಮಿಗೆ ಗಗನ್ ತನ್ನ ಕೈಯಲ್ಲಿದ್ದ ಹಾಲನ್ನು ಕೊಟ್ಟನು. ನಿಂಗೆ ಅಂತ ತಂದಿತ್ತು ಅದು, ನೀನ್ ಕುಡಿ ಎಂದಳು. ನಾನು ನೀನು ಒಂದೇ ಅಂತ ಆದ್ಮೇಲೆ ನಂದೆಲ್ಲ ನಿಂದೆ ತಾನೇ, ಸುಮ್ಮನೆ ಕುಡಿ ಎಂದವನಿಗೆ ಇಲ್ಲ ಎನ್ನಲಾಗಲಿಲ್ಲ. ಸ್ವಲ್ಪ ಕುಡಿದು ಸಾಕು ಎನ್ನುವಂತೆ ಮುಖ ಮಾಡಿದಾಗ ಹಾಲನ್ನು ಸ್ವಲ್ಪವೂ ಬಿಡದ ಹಾಗೆ ಪೂರ್ತಿ ಕುಡಿದು ಮುಗಿಸಿ, ಹಾಲು ತುಂಬ ಚೆನ್ನಾಗಿತ್ತು ಎಂದು ಕಣ್ಣೊಡೆದನು. ಹುಣ್ಣಿಮೆಯ ರಾತ್ರಿಯಲ್ಲಿ ತಂಪಾದ ತಂಗಾಳಿ ಇವರ ಮನಸ್ಸಿನ ಭಾವನೆಯನ್ನ ಕೆರಳಿಸುತ್ತಿತ್ತು. ಇಷ್ಟು ದಿನದ ಅವರ ವಿರಹ ಇಂದು ಕೊನೆಯಾಗಿತ್ತು. ಪ್ರೇಮಿಗಳು ದಂಪತಿಗಳಾಗಿ ಇಂದು ಎಲ್ಲ ರೀತಿಯಿಂದಲೂ ಸತಿಪತಿಗಳಾಗಿದ್ದರು. ಇಬ್ಬರ ತುಂಬಾ ದಿನದ ಬಯಕೆ ಇವತ್ತು ಈಡೇರಿತ್ತು. ಗಗನ್ ಭೂಮಿಯನ್ನು ಸಂಪೂರ್ಣ ತನ್ನವಳನ್ನಾಗಿಸಿಕೊಂಡು ಸತಿಪತಿಯರ ಪ್ರೀತಿಯ ಮತ್ತೊಂದು ಮೆಟ್ಟಿಲನ್ನು ಹತ್ತಿ ಯಶಸ್ವಿಯಾದರು. ಇದನ್ನೆಲ್ಲ ನೋಡಿದ ಚಂದಿರನಿಗೂ ನಾಚಿಕೆಯಾಗಿ ಮೋಡಗಳಲ್ಲಿ ಮರೆಯಾಗಿ ಬಿಟ್ಟಿದ್ದ. ಅಂದು ಅವರಿಬ್ಬರಿಗೂ ವಿಶೇಷ ಮುಂಜಾನೆ. ಇಬ್ಬರ ಮನಸ್ಸಿನಲ್ಲಿಯೂ ನಿನ್ನೆಯ ರಸಗಳಿಕೆಯ ಸಂತೋಷವಿತ್ತು. ಇಬ್ಬರಲ್ಲೂ ನೆಮ್ಮದಿಯ ಭಾವ. ಗಗನ್ಗೆ ಎಚ್ಚರವಾದಾಗ ಭೂಮಿ ಅವನ ಎದೆಯಲ್ಲಿ ತಲೆಯಿಟ್ಟು ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಮಲಗಿದ್ದಳು. ಮುಖ ಪ್ರಶಾಂತತೆಯಿಂದ ಕೂಡಿತ್ತು. ಗಗನ್ ಅತಿ ಮುದ್ದಿನಿಂದ ಭೂಮಿಯ ಕೆಂಪಾದ ಅದರಗಳಿಗೆ ಮುತ್ತಿಟ್ಟನು. ನಿಧಾನವಾಗಿ ಕಣ್ಣು ತೆರೆದ ಭೂಮಿಯ ಮುಖವು ನಾಚಿಕೆಯಿಂದ ಕೆಂಪಾಯಿತು. ಅವನನ್ನು ಇನ್ನೂ ಗಟ್ಟಿಯಾಗಿ ತಬ್ಬಿಕೊಂಡು ಕಣ್ಣು ಮುಚ್ಚಿದಳು. ಅವನ ಬೆಚ್ಚಗಿನ ಉಸಿರಾಟದ ಸ್ಪರ್ಶವು ಭೂಮಿಗೆ ಒಂದು ರೀತಿಯ ರೋಮಾಂಚನದ ಅನುಭವವನ್ನು ಹುಟ್ಟುಹಾಕುತ್ತಿತ್ತು. ಅವನು ಮುಖವನ್ನು ಅವಳ ಮುಖದತ್ತ ತಂದಾಗ ಅವಳ ಅದರವು ನವಿರಾಗಿ ಕಂಪಿಸುತ್ತಿತ್ತು. ಗಗನ್ ಅವಳ ಹಣೆಗೆ ಚುಂಬಿಸಿದ.
ಭೂಮಿಗೆ ತುಂಬ ಖುಷಿಯಾಯಿತು. ಸ್ವಲ್ಪ ಸಮಯ ಹಾಗೆಯೇ ಅವನನ್ನು ಹಿಡಿದು ಮಲಗಿದಳು. ನಂತರ ಇಬ್ಬರೂ ರೆಡಿಯಾಗಿ ಬಂದು ತಿಂಡಿ ತಿಂದರು. ತಿಂಡಿ ತಿನ್ನುತ್ತಾ ಮನೆಯ ಕೆಲಸದವರಿಗೆಲ್ಲ ನಾವಿಬ್ಬರು ಇನ್ಮೇಲಿಂದ ಇಲ್ಲೇ ಇರ್ತೀವಿ, ನನ್ನ ಕಂಪನಿ ಬ್ರಾಂಚ್ ಇಲ್ಲೇ ಇರೋದಕ್ಕೆ ಏನೂ ತೊಂದರೆ ಆಗಲ್ಲ ಎಂದನು. ಈ ಮಾತು ಎಲ್ಲರಿಗೂ ಇಷ್ಟವಾಗಿತ್ತು. ಭೂಮಿ ಗಗನ್ನ ವೈವಾಹಿಕ ಜೀವನ ತುಂಬ ಸಂತೋಷದಿಂದಲೇ ಸಾಗುತ್ತಿತ್ತು. ಇಬ್ಬರು ಒಬ್ಬರನ್ನೊಬ್ಬರು ತುಂಬ ಪ್ರೀತಿಸುತ್ತಿದ್ದರು. ಭೂಮಿ ಅಡುಗೆ ಕೆಲಸವನ್ನು ತಾನೇ ಮಾಡುತ್ತಿದ್ದಳು. ತನ್ನ ಪ್ರೀತಿಯ ಗಂಡನಿಗೆ ತಾನೇ ಅಡುಗೆ ಮಾಡಿ ಬಡಿಸಬೇಕೆಂಬುದು ಆಕೆಯ ಆಸೆ. ಹಾಗಾಗಿ ಅಡುಗೆಯ ಮನೆ ಕಡೆ ಯಾವ ಕೆಲಸದವರೂ ಇರಲಿಲ್ಲ. ಗಗನ್ಗೂ ಅಷ್ಟೇ, ಭೂಮಿಯ ಕೈರುಚಿಯೇ ಇಷ್ಟ. ಬೆಳಗ್ಗೆ ಆಫೀಸ್ಗೆ ಹೋಗೋದಕ್ಕೆ ರೆಡಿ ಆಗಬೇಕು. ಮಧ್ಯಾಹ್ನ ಆಫೀಸ್ನಲ್ಲಿ ಇರುತ್ತಿದ್ದರಿಂದ ಕೆಲಸವನ್ನೆಲ್ಲ ಮುಗಿಸಿ ಗಗನ್ ಮನೆಗೆ ಬೇಗವೇ ಬರುತ್ತಿದ್ದ. ಕೆಲಸ ಜಾಸ್ತಿ ಇದ್ದರೆ ಅದನ್ನೆಲ್ಲ ಪಕ್ಕಕ್ಕಿಟ್ಟು ಹೆಂಡತಿ ಒಬ್ಬಳೇ ಇರುತ್ತಾಳೆಂದು ಮನೆಗೆ ಬಂದು ಬಿಡುತ್ತಿದ್ದ. ಇಲ್ಲವೇ ಮನೆಗೆ ತಂದು ಭೂಮಿ ಮಲಗಿದ ಮೇಲೆ ಕೆಲಸವನ್ನು ಮುಗಿಸಿ ಅವಳನ್ನ ತಬ್ಬಿಕೊಂಡು ಮಲಗಿಬಿಡುತ್ತಿದ್ದ. ಭೂಮಿ ಕೂಡ ಗಗನ್ನನ್ನು ಅಷ್ಟೇ ಪ್ರೀತಿಸುತ್ತಿದ್ದಳು, ಅಷ್ಟೇ ಕೇರ್ ಮಾಡುತ್ತಿದ್ದಳು. ಗಗನ್ ಬರುವುದು ಸ್ವಲ್ಪ ತಡವಾದರೆ ಚಡಪಡಿಸುತ್ತಾ ಓಡಾಡುತ್ತಿದ್ದಳು. ಸಂಡೇ ಗಗನ್ನ ನಳಪಾಕ, ಭೂಮಿಗೆ ರೆಸ್ಟ್. ಇವರಿಗೆ ಹೊರಗಡೆ ಸಮಯ ಕಳೆಯುವುದಕ್ಕಿಂತ ಮನೆಯಲ್ಲಿ ಇರುವುದೇ ಬಹಳ ಇಷ್ಟವಾಗುತ್ತಿತ್ತು. ಗಾರ್ಡನ್ನಲ್ಲಿ ಹೊಸ ಹೊಸ ಜಾತಿಯ ಹೂವಿನ ಗಿಡಗಳು ಬಂದಿತ್ತು. ಅದಕ್ಕೆ ನೀರನ್ನು ಹಾಕುತ್ತಾ ಇಲ್ಲವೇ ಇಬ್ಬರು ಯಾವುದಾದರೂ ಒಂದು ಗೇಮ್ ಆಡುತ್ತಾ ಭಾನುವಾರವನ್ನು ಕಳೆದು ಬಿಡುತ್ತಿದ್ದರು. ಮದುವೆಯಾಗಿ ಒಂದು ತಿಂಗಳು ಹೇಗೆ ಕಳೆಯಿತು ಎಂಬುವುದೇ ಇಬ್ಬರಿಗೂ ತಿಳಿಯಲಿಲ್ಲ. ಆ ದಿನ ಗಗನ್ ಮನೆಗೆ ಬಂದಾಗ ಭೂಮಿ ಎಂದಿನಂತೆ ಬಾಗಿಲು ಕಾಯುತ್ತಾ ನಿಂತುಕೊಂಡಿರಲಿಲ್ಲ. ಟಿವಿ ನೋಡುತ್ತಲೂ ಕುಳಿತಿರಲಿಲ್ಲ. ರೂಮ್ಗೆ ಹೋದ ಗಗನ್ಗೆ ಕಾಣಿಸಿದ್ದು ಮುದುಡಿ ಮಲಗಿಕೊಂಡ ಭೂಮಿಯ ಬಾಡಿದ ಮುಖ. ಒಂದು ಕ್ಷಣ ಗಗನ್ಗೆ ಭಯವಾಯಿತು. ಅವಳ ಪಕ್ಕ ಬಂದು ಕೂತ ಗಗನ್ ಅವಳ ಹಣೆಯನ್ನು ಸವರಿದ. ಪತಿಯ ಪ್ರೀತಿಯ ಸ್ಪರ್ಶಕ್ಕೆ ಎಚ್ಚರಗೊಂಡ ಭೂಮಿಗೆ, ಅಮ್ಮು ಏನಾಯ್ತು, ಹುಷಾರಿಲ್ವಾ ಎಂದು ಕಳಕಳಿಯಿಂದ ಕೇಳಿದನು. ಹಾಗೇನಿಲ್ಲ ಗಗ್ಗು, ಹೊಟ್ಟೆ ನೋವು ಅಷ್ಟೇ, ಸ್ವಲ್ಪ ತಲೆ ಸುತ್ತಿದ ಹಾಗಾಯ್ತು. ನೀನ್ ಬರೋವರೆಗೂ ಮಲಗಿರೋಣ ಅಂತ ಮಲ್ಕೊಂಡೆ, ನಿದ್ದೆ ಬಂದ್ಬಿಡ್ತು, ಸಾರಿ ಎಂದಳು. ಬಾ ಅಮ್ಮು, ಹಾಸ್ಪಿಟಲ್ಗೆ ಹೋಗೋಣ ಎಂದನು ಗಾಬರಿಯಿಂದ. ಅವನ ಗಾಬರಿ ಅರಿತ ಭೂಮಿ, ನಂಗೇನೂ ಆಗಿಲ್ಲ ಮುದ್ದು, ಹೆಣ್ಮಕ್ಳ ತಿಂಗಳ ಸಮಸ್ಯೆ ಅಷ್ಟೇ, ಅದಕ್ಕೆಲ್ಲ ಹಾಸ್ಪಿಟಲ್ಗೆ ಹೋಗ್ತಾರಾ? ಇರು ಕಾಫಿ ತಂದೆ ಎಂದು ಹೇಳುತ್ತಿದ್ದ ಅವಳನ್ನ ಕೂರಿಸಿದ ಗಗನ್, ನಾನೇ ಮಾಡ್ಕೋತೀನಿ, ಮಲಕೋ ಪುಟ್ಟ ನೀನು. ಅದು ನಾನೇ ಶ್ ಮಾತಾಡದೆ ಸುಮ್ಮನೆ ಮಲ್ಕೋ ಅಂದೆ ಎಂದು ಅವಳನ್ನ ಮಲಗಿಸಿ ಫ್ರೆಶ್ ಆದ ಗಗನ್ ಕೆಳಗಡೆ ಹೋದನು. ವಾಪಸ್ ಬರುವಾಗ ಎರಡು ಗ್ಲಾಸ್ ತಂದಿದ್ದನು. ನಿಧಾನವಾಗಿ ಅತಿ ಮೃದುವಾಗಿ ಅಮ್ಮು ಎಂದನು.
ಕಣ್ಣು ತೆರೆದ ಭೂಮಿ ಎದ್ದು ಕೂತಳು. ತಗೋ ಪುಟ್ಟ ಎಂದು ಗ್ಲಾಸ್ ಮುಂದೆ ಮಾಡಿದ. ಏನಿದು? ಜೀರಿಗೆ ಕಷಾಯ. ಇದನ್ನ ಕುಡಿದರೆ ಹೊಟ್ಟೆ ನೋವು ಕಮ್ಮಿ ಆಗುತ್ತೆ ಅಂತ ಅಜ್ಜಿ ಅಂದ್ರು. ಆಗ್ಲೇ ಮನೆಗೆ ಫೋನ್ ಮಾಡಿದ್ಯಾ? ಹ್ಞೂ, ಮತ್ತೆ ನೀನು ಹೀಗಿರೋದನ್ನ ನಾನು ನೋಡ್ಕೊಂಡು ಹೆಂಗೆ ಸುಮ್ಮನಿರ್ಲಿ? ಅದಕ್ಕೆ ಅಜ್ಜಿಗೆ ಫೋನ್ ಮಾಡಿ ಕೇಳಿದೆ. ಅವರು ಇದನ್ನ ಮಾಡ್ಕೊಂಡು ಕುಡಿಯೋಕೆ ಹೇಳು ಅಂದ್ರು. ನಾನೇ ಮಾಡಿಕೊಂಡು ತಗೊಬಂದೆ. ಈಗ ಬೇರೆ ಯಾವ ಮಾತು ಬೇಡ, ಸುಮ್ಮನೆ ಕುಡಿ ಅಷ್ಟೇ. ಅವನು ಹೇಳಿದ ಹಾಗೆ ಕುಡಿದ ಭೂಮಿ, ನಿನ್ಗೊಂದೇ ಹೆಂಡತಿ ಇರೋ ಥರ ಮಾಡ್ತೀಯಲ್ಲ, ಅಜ್ಜಿ ಅದೇನು ಅಂದ್ಕೊಂಡಿರ್ಬೇಡ ಎನ್ನುತ್ತಾ ತಲೆ ಚಚ್ಚಿಕೊಂಡಳು. ಇಂಥ ಒಳ್ಳೆ ಗಂಡ ಸಿಗೋಕೆ ಪುಣ್ಯ ಮಾಡಿರ್ಬೇಕು ನನ್ನ ಮೊಮ್ಮಗಳು ಅಂದ್ಕೊಂಡಿರ್ತಾರೆ ಬಿಡು ಎಂದು ಅವಳನ್ನು ಮಲಗಿಸಿ ತಾನು ಕಾಫಿ ಕುಡಿದು ರಾತ್ರಿ ಊಟವನ್ನು ಸಹ ತಾನೇ ಮಾಡಿದ. ಭೂಮಿ ಎಷ್ಟೇ ಬೇಡವೆಂದರೂ ಗಗನ್ ಊಟ ಮಾಡಿಸಿ ಅವಳನ್ನ ಮಲಗಿಸಿಯೇ ತಾನು ಊಟ ಮಾಡಿದ್ದು. ನಾಲ್ಕು ದಿನವೂ ಆಫೀಸ್ಗೆ ರಜೆ ಹಾಕಿ ಅವಳನ್ನ ತುಂಬ ಚೆನ್ನಾಗಿ ಕಾಳಜಿಯಿಂದ ನೋಡಿಕೊಂಡನು. ಇದೆಲ್ಲ ಅತಿಯಾಯಿತು ಎಂದು ಭೂಮಿ ಹೇಳಿದರೆ ನನ್ನ ಪ್ರೀತಿಗೆ ಅಡ್ಡ ಬರಬೇಡ ಎನ್ನುತ್ತಿದ್ದನು. ಅವನ ಪ್ರಾಮಾಣಿಕ ಪ್ರೀತಿಗೆ ಸೋತ ಭೂಮಿ ಏಳೇಳು ಜನ್ಮಕ್ಕೂ ಇವರೇ ನನಗೆ ಗಂಡನಾಗಿ ಸಿಗಲಿ ಎಂದು ಭೂಮಿ ಬೇಡಿಕೊಳ್ಳುತ್ತಿದ್ದಳು. ಹೀಗೆ ದಿನಗಳು ಕಳೆದು ಅದೊಂದು ದಿನ ಭೂಮಿ ಗಗನ್ಗೆ ಸಿಹಿ ಸುದ್ದಿಯನ್ನು ಕೊಟ್ಟು ಬಿಟ್ಟಿದ್ದಳು. ಗಗನ್ ಅಂತೂ ಭೂಮಿಯ ಮೇಲಿರಲಿಲ್ಲ. ತಾನು ತಂದೆಯಾಗುತ್ತಿದ್ದು ಭೂಮಿಯ ಮೇಲೆ ಅವನ ಪ್ರೀತಿಯು ಎರಡು ಪಟ್ಟು ಜಾಸ್ತಿ ಮಾಡಿತ್ತು. ಈ ಮುದ್ದಾದ ಜೋಡಿಯ ಜೊತೆಗೆ ಬರುವ ಕಂದಮ್ಮನಿಗೂ ಒಳ್ಳೆಯದಾಗಲಿ, ಅವರಿಬ್ಬರ ಪ್ರೀತಿ ಎಂದು ಹೀಗೆ ಇರಲಿ ಎಂದು ದೇವರಲ್ಲಿ ಪ್ರಾರ್ಥಿಸೋಣ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.